ANMR ನ್ಯೂಸ್ಗೆ ಸ್ವಾಗತ. ಸ್ವ-ಹಸ್ತಗಳಿಂದ ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಕನ್ನಂಪಲ್ಲಿ ಬಳಿ ನೆಲೆಗೊಂಡಿರುವ ಹಳೆ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಆಗಸ್ಟ್ 31ರಂದು ನಾಲ್ಕನೇ ಶನಿವಾರ ಶನಿ ತ್ರಯೋದಶಿ ಪ್ರಯುಕ್ತವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತರು ತಮ್ಮ ಸ್ವಹಸ್ತಗಳಿಂದ ಸ್ವಾಮಿಯವರಿಗೆ ತೈಲಾಭಿಷೇಕವನ್ನು ಏರ್ಪಡಿಸಲಾಗಿದ್ದು, ಶನಿವಾರ ಬೆಳಗ್ಗೆ 6:30ಕ್ಕೆ ದೇವರಿಗೆ ಪಂಚಾಮೃತ ಅಭಿಷೇಕ, 7 ಗಂಟೆಗೆ ತಮ್ಮ ಸ್ವಹಸ್ತಗಳಿಂದ ತೈಲಾಭಿಷೇಕ, 7:30ಕ್ಕೆ ಶನಿ ಶಾಂತಿ ಹೋಮ, 9 ಗಂಟೆಗೆ ಪೂರ್ಣಾಹುತಿ, 9:30ಕ್ಕೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವಿದ್ದು, ಎಲ್ಲ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ಭಾಗವಹಿಸಿ ಶನಿದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಅರ್ಚಕ ಗಿರಿಶಾಸ್ತ್ರಿ ಮನವಿ ಮಾಡಿದ್ದಾರೆ. ಹೋಮ ಸಂಕಲ್ಪಕ್ಕೆ ಹಾಗೂ ಅಭಿಷೇಕಕ್ಕೆ ಕೊಡುವಂಥವರು ಮೊಬೈಲ್ ಸಂಖ್ಯೆ 9035550232 ಅಥವಾ 9110862299 ಸಂಪರ್ಕಿಸಲು ಅವರು ಕೋರಿದ್ದಾರೆ.
ಓಂ ಶಂ ಶನೈಶ್ಚರಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಭಕ್ತ ಮಹಾಶಯರಂತೆ ತಾರೀಕು 31/8/2024, ಅಂದರೆ ಇದೇ ಶನಿವಾರದಂದು ನಾಲ್ಕನೇ ಶನಿವಾರ ಶನಿ ಮಹಾರಾಜನಿಗೆ ತುಂಬ ಶ್ರೇಷ್ಠವಾದಂತಹ ದಿನ. ಆವತ್ತು ಶನಿ ತ್ರಯೋದಶಿ ಅನ್ನೋದು ಇರುತ್ತೆ, ಶನಿ ತ್ರಯೋದಶಿ. ಅದೇ ರೀತಿ ಬೆಳಗ್ಗೆ 6:30ಕ್ಕೆ ಪಂಚಾಮೃತ ಅಭಿಷೇಕ ಮತ್ತು 7 ಗಂಟೆಗೆ ತಮ್ಮ ಸ್ವಹಸ್ತಗಳಿಂದ ಸ್ವಾಮಿಯವರಿಗೆ ತೈಲಾಭಿಷೇಕ, 7:30ಕ್ಕೆ ಶನಿಶಾಂತಿ ಹೋಮ, ಅದೇ ರೀತಿ 9 ಗಂಟೆಗೆ ಮಹಾಪೂರ್ಣಾಹುತಿ, ಅದಾದ ನಂತರ 9:30ಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವಿರುತ್ತದೆ. ಈ ಶನಿ ತ್ರಯೋದಶಿ ಬಂದಿದ್ದು ಪುಷ್ಯಮಿ ನಕ್ಷತ್ರ, ಶನಿ ಮಹಾರಾಜನಿಗೆ ತುಂಬ ಶ್ರೇಷ್ಠವಾದಂತಹ ನಕ್ಷತ್ರ. ಆದ್ದರಿಂದ ಆ ದಿನ ಪ್ರತಿಯೊಬ್ಬರು ಬಂದು ಆ ಶನಿ ಮಹಾರಾಜನಿಗೆ ಒಂದು ತೈಲಾಭಿಷೇಕವನ್ನು ಮಾಡಿಕೊಂಡು ಹೋದರೆ ತುಂಬಾ ಉತ್ತಮ, ತುಂಬ ಒಳ್ಳೆಯದು. ಮತ್ತು ಅದೇ ರೀತಿ ಸಾಡೆ ಸಾತ್ ನಡೀತಕ್ಕಂಥವ್ರು, ಸಾಡೆ ಸಾತ್ 7.5 ವರ್ಷ ಅದನ್ನು ಸಾಡೆ ಸಾತ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಅದನ್ನು ಆವತ್ತಿನ ದಿನ ಯಾವ ರಾಶಿಯವರಪ್ಪ ಅಂದರೆ ಮಕರ ರಾಶಿ, ಕುಂಭರಾಶಿ, ಮೀನರಾಶಿ, ಈ ಮೂರು ರಾಶಿಯವರು ಕೂಡ ಮಾಡಿಕೊಂಡ್ರೆ ಅತ್ಯಂತ ಫಲ, ಉತ್ತಮ ಫಲ ಅನ್ನೋದು ಸಿಗುತ್ತೆ. ಮತ್ತು ಅದೇ ರೀತಿ ಪ್ರತಿಯೊಂದು ರಾಶಿ ನಕ್ಷತ್ರದವರು ಮಾಡ್ಕೊಂಡ್ರು ಕೂಡ ಒಂದು ಒಳ್ಳೆ ಒಳ್ಳೆ ಉತ್ತಮವಾದ ಫಲವನ್ನು ಕೊಡ್ತಾನೆ ಶನಿ ಮಹಾರಾಜನು. ಆತನು ಬಂದಿದ್ದನು ಕರ್ಮ ಫಲದಾತನು. ನಮಗೆ ಒಂದು ಕಷ್ಟವನ್ನು ನೋಡ್ತಕ್ಕಂಥವನು ಅವನೇ, ಖುಷಿಯನ್ನು ಕೊಡ್ತಕ್ಕಂಥವನು ಕೂಡ ಅವನೇ ಆಗಿರ್ತಾನೆ. ಕಷ್ಟ, ಸುಖ, ಖುಷಿ ಎಲ್ಲ ಕೊಡ್ತಕ್ಕಂಥವನು ಅವನೇ ಆಗಿರ್ತಾನೆ. ಏನಪ್ಪ ಅಂತ ಹೇಳಿದ್ರೆ, ನಾವಿದನ್ನು ಕಲಿಯುಗ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಕಲಿಯುಗಕ್ಕೆ ಚಕ್ರವರ್ತಿ ಆದಂಥವನು ಈ ಶನಿ ಮಹಾರಾಜನಾಗಿರ್ತಾನೆ. ಆದ್ದರಿಂದ ಬೆಳಗ್ಗೆ 7ರಿಂದ ರಾತ್ರಿ 9 ಗಂಟೆ ತನಕ ಬೆಂಗಳೂರು ರಸ್ತೆ ಕನಪಲ್ಲಿಯಲ್ಲಿ ನೆಲೆಗೊಂಡಿರುವ ಹಳೆ ಶನಿದೇವರ ದೇವಾಲಯದಲ್ಲಿ ಬೆಳಗ್ಗೆ 9ರಿಂದ ರಾತ್ರಿ 9ರ ತನಕ ತಮ್ಮ ಸ್ವಹಸ್ತಗಳಿಂದ ದೇವರಿಗೆ ಒಂದು ತೈಲಾಭಿಷೇಕವನ್ನು ಏರ್ಪಡಿಸಲಾಗುತ್ತದೆ. ಭಕ್ತಾದಿಗಳು ಬಂದು ಸ್ವಾಮಿಯನ್ನು ದರ್ಶನ ಮಾಡಿ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.